ನೀನಾದಿನ. ಇವತ್ತು ಪ್ರೀತಮ್ ಅವರು ವೇದನ ಹೊರದೇಶಕ್ಕೆ ಕರೆದುಕೊಂಡು ಹೋಗ್ತಾರ ಅಂತ ನೋಡೋಣ. ವಿಕ್ರಮ್ ಅವರು ವೇದ ಇರೋ ರೂಮಿಗೆ ಬರ್ತಾರೆ. ವೇದ ಮನ್ಕೊಂಡಿರ್ತಾರೆ. ಆಗ ಹೇಳ್ತಾರೆ ವಿಕ್ರಮ್ ಅವರು, ನೋಡು ಅಲ್ಲ ಕಣೆ, ಯಾವತ್ತು ಬಿಟ್ಟು ಹೋಗಲ್ಲ ಅಂತ ಹೇಳ್ದವಳು ಈಗ ನೋಡಿದ್ರೆ ಬಿಟ್ಟು ಹೋಗ್ತಾ ಇದ್ದೀಯಲ್ಲೇ ನೀನು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಅಲ್ಲ ಬೇತಾಳ, ನಾನು ಚಿಕ್ಕ ತಪ್ಪು ಮಾಡಿದೆ. ವಿಕ್ರಮಾದಿತ್ಯ ಕಥೆಯಲ್ಲಿ ವಿಕ್ರಮನ್ ಜೊತೆ ಬೇತಾಳ ಇದ್ದೇ ಇರ್ತಾಳೆ, ಆದರೆ ಈಗ ನಿನ್ನನ್ನು ಬಿಟ್ಟು ಹೋಗ್ತಾ ಇದೆಯಲ್ಲೇ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಸರಿಯಾಗಿ ಪರಿವರ್ತನೆ ಆದೆ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಆದರೆ ನೀವು ಹೋದರೆ ನಾ ಹೇಗೆ ಇರೋದು ಅಂತ ಹೇಳ್ತಾರೆ ಬೇತಾಳ. ಅಪ್ಪ ಅಮ್ಮ ಅಣ್ಣಂದರು ಎಲ್ಲರನ್ನೂ ಬದಲಾಯಿಸೋಕ್ಕೆ ಪ್ರಯತ್ನ ಪಟ್ಟರು ಕಣೆ, ಆದರೆ ನೀನು ನೀನು ನಿನ್ನ ಪ್ರಾಣನೇ ಪ್ರಯಾಣಕ್ಕಿಟ್ಟು, ನಿನ್ನ ಪ್ರಾಣನೇ ಪಣಕ್ಕಿಟ್ಟು ನನ್ನನ್ನು ಬದುಕಿಸ್ಬಿಟ್ಟೆ ಅಲ್ಲೇ ಕಣೆ, ನನ್ನನ್ನು ಬದಲಾಯಿಸ್ಬಿಟ್ಟೆ ಅಲ್ಲಿ ಕಣೆ, ನನಗೊಂದು ಜೀವನನೇ ಕೊಟ್ಟೆ ಅಲ್ಲೇ ಇನ್ನೊಂದು ಅಂತ ಹೇಳ್ತಾರೆ. ಅಲ್ಲೇ ಏನು ಟೈಮಿಂಗ್ ಕಣೆ, ಆದರೆ ಅವನು ನನ್ನ ಆಟ ಆಡಿಸ್ತಾ ಇದ್ದಾನೆ, ಇದು ಅವನ ಟೈಮ್ ಅಂತ ಹೇಳ್ತಾರೆ. ಅಲ್ಲ ಬೇತಾಳ, ಪ್ರೀತಮ್ನ ನಂಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ ನಾನು, ನೀನು ನನ್ನ ಒಂದು ಮಾತು ಕೇಳಲಿಲ್ಲಲ್ಲ, ನೀನು ಈಗ ಒಂದು ಮಾತು ಕೇಳಲಿಲ್ಲಲ್ಲ, ನಾನು ಕೆಟ್ಟವನು ಬೇತಾಳ, ನಾನು ಕೆಟ್ಟವನು. ಇದನ್ನೆಲ್ಲ ರೂಮಲ್ಲಿ ವೇದ ಅವರು ಮನ್ಕೊಂಡಿರ್ತಾರೆ. ಆವಾಗ ಕುತ್ಕೊಂಡು ವಿಕ್ರಮ್ ಅವರು ಹೇಳ್ತಾ ಇದ್ದಾರೆ, ಅದೇನೋ ಇವತ್ತಿನ ದಿನ ಈ ಸ್ಥಿತಿಗೆ ತಂದಿರೋದು, ಅಲ್ಲ ನಾನು ಹೇಗೆ ಕಾಪಾಡಲಿ ನಿನ್ನ ನಾನು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಬೆಳಿಗ್ಗೆ ಆದರೆ ನಾನು ಹೋಗ್ತೀನಿ ಅಂತ ಎಲ್ಲರೆದುರಿಗೇನು ಹೇಳಿದ್ದಾರೆ ವೇದ ಅವರು. ಈಗ ವಿಕ್ರಮ್ ಅವರು ಅಲ್ಲೇ ರೂಮಿಗೆ ಬಂದು ಕುತ್ಕೊಂಡು ವೇದಾಗೆ ಇದೆಲ್ಲ ಮಲಗಿದಾಗ ಹೇಳ್ತಾ ಇದ್ದಾರೆ, ಇದು ಒಂದು ಮಾತು ಮಾತ್ರ ಸತ್ಯ, ಯಾವುದೇ ಕಾರಣಕ್ಕೂ ನಿನ್ನನ್ನು ನಾನು ಬಿಟ್ಕೊಡೋದಿಲ್ಲ. ಒಂದು ನಾವು ನನ್ನ ಮುಗಿಸ್ತಿ ನಿನ್ನನ್ನು ಉಳಿಸ್ಕೊಳ್ತೀನಿ, ಇಲ್ಲಾಂದರೆ ನೀ ಇಲ್ಲ ಅನ್ನೋ ಕೊರಗಲ್ಲಿ ನಾನೇ ಹೋಗ್ಬಿಡ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇನ್ನು ಉಳಿದಿರೋದು ಕೆಲವೇ ಗಂಟೆ, ಈಗ ಕೊನೆಯದಾಗಿ ಒಂದು ಅರ್ಥ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಅಷ್ಟು ಹೇಳಿ ವಿಕ್ರಮ್ ಅವರು ಮುಖನ ಮುಚ್ಕೊಂಡು ಹಿಡ್ಕೊಳ್ತಾರೆ, ಅಂದರೆ ನೋವಲ್ಲಿ. ಅವನನ್ನು ತಡೆಯೋ ಪ್ರಯತ್ನ ನಾನು ಮಾಡ್ತೀನಿ ಅಂತ ಸತ್ಯಮೂರ್ತಿ ಅವರು ಹೇಳ್ತಾರೆ. ಆದರೆ ಕೋಪದಿಂದ ಯಾಕೆ ಹೇಳಿದ್ರು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಅವನೇ ಹಂಗೆ ಹೇಳ್ಬಿಟ್ರೆ ನಾವು ತಾನೇ ಏನು ಮಾಡಬೇಕು ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ನೋಡಿ, ವೇದ ಡ್ರೈವರ್ ಮಾತಿಗೆ ಡ್ರೈವರ್ ಮಾತು ಅಂತ ಅನ್ಕೊಂಡ್ಬಿಟ್ಟಾಳೆ ವೇದ, ಅವನ ಮಾತಿಗೆ ಬೆಲೆ ಉಂಟೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಜ್ಜಿ ಅದು ಆಗದೇ ಇರೋ ಕೆಲಸ ಬಿಡಿ ಅಂತ ವಿಷ್ಣು ಅವರು ಹೇಳ್ತಾರೆ. ಯಾಕಪ್ಪ, ಯಾಕ ಸಡನ್ ಆಗಿ ಉಲ್ಟಾ ಹೊಡಿತಾ ಇದೆಯಲ್ಲ, ಯಾಕೆ, ಏನಾಯಿತು? ವಿಷಯ ತುಂಬ ಸೂಕ್ಷ್ಮವಾಗಿದೆ ಅಂತ ಜಯಮ್ಮ ಅವರು ಹೇಳ್ತಾರೆ.
ನೋಡಿ, ಬಲವಂತವಾಗಿ ಮನೆಯವ್ರನ್ನ ಒಪ್ಸಿ ಆದ್ರೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ ವೇದ. ಅಷ್ಟೆಲ್ಲ ಹೇಳಿದ ನಂತರನೂ ನಾನು ತಡೆಯೋಕ್ಕಾಗುತ್ತೆ ಅಮ್ಮ ಅಂತ ಜಯಮ್ಮವರು ಹೇಳ್ತಾರೆ. ನೋಡಿ, ನಾನು ಹುಷಾರಾಗಿರೋದು ನಿಮಗೆ ಇಷ್ಟ ಇಲ್ವಾ ಅಂತ ವೇದ ಕೇಳಿದ್ರು ನಾವೇನು ಮಾತು ಹಾಡೋ ಹಾಗೆಯೂ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ ಅಂತ ವಿಷ್ಣು ಅವರು ಹೇಳ್ತಾರೆ. ನೋಡಿ, ವಿಕ್ರಮ್ ವೇದ ಶಾಶ್ವತವಾಗಿ ದೂರ ಆಗ್ಬಿಡ್ತಾರೆ ಈ ಥರ ಆದರೆ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಹಾಗೆಲ್ಲ ಆಗೋಕೆ ಬಿಡಲ್ಲ, ವೇದ ನನ್ನ ಮಗಳು ಅಂತ ಸತ್ಯಮೂರ್ತಿ ಅವರು ಹೇಳ್ತಾರೆ. ಆ ಪಾಪಿ ಜೊತೆ ಕಳಿಸೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಸರ್, ಹಾಗಂತ ಸತ್ಯ ಹೇಳೋಕ್ಕೂ ಆಗ್ತಾ ಇಲ್ಲವಲ್ಲ ಅಂತ ವಿಷ್ಣು ಅವರು ಹೇಳ್ತಾರೆ. ನೋಡಿ, ಇದೆಲ್ಲ ಯಾವಾಗ ಕೊನೆ ಆಗುತ್ತೋ ಅಂತ ಜಯಮ್ಮ ಅವರು ಹೇಳ್ತಾರೆ. ನನ್ನ ಸೊಸೆನೆ ಯಾರು ಕಾಪಾಡ್ತಾರೋ ಒಂದು ಗೊತ್ತಿಲ್ಲ ಅಂತ ಹೇಳ್ತಾರೆ. ದೇವರು ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿಯವರು ದೇವರು ಅಂತ ಹೇಳ್ತಾರೆ. ಇಷ್ಟು ದಿನ ವೇದನ ಉಳಿಸ್ಕೊಳ್ಳೋ ಪ್ಲ್ಯಾನು ನಾವು ಮಾಡಿದ್ವಿ, ಈಗ ಅವನು ನನ್ನ ಕೈಯಲ್ಲಿ ಆಗಲ್ಲ ಅಂತ ಅವನು ಸೋತಿದ್ದಾನೆ, ದೇವರು ಕಾಪಾಡ್ತಾನೆ ಅಂತ ಅಜ್ಜಿ ಹೇಳ್ತಾರೆ. ಹಾಗಂತ ಸುಮ್ಮನಿರಕ್ಕಾಗಲ್ಲ ಅಂತ ಸತ್ಯಮೂರ್ತಿಯವರು ಹೇಳ್ತಾರೆ. ಆ ಮಹಾತಾಯಿನೇ ನಮ್ಮನ್ನು ಕಾಪಾಡಬೇಕು ಅಂತ ಹೇಳ್ತಾರೆ. ಹೆಂಗೆ ಕಾಪಾಡಬೇಕು ಅಂತ ದೇವರಿಗೂ ಅನಿಸಿರುತ್ತೆ ಅಲ್ವಾ ಅಂತ ಜಯಮ್ಮ ಅವರು ಹೇಳ್ತಾರೆ. ಏನಾದರೂ ಮಾಡ್ಕೊಳ್ಳಿ, ಇನ್ನಿರೋದು ಕೆಲವು ಗಂಟೆ ಅಷ್ಟೇ ಅಂತ ಶೈಲಿ ಮನ್ಸೊಳಗೆ ಹೇಳ್ತಾಳೆ. ಅವರು ಫಾರಿನ್ಗೆ ಹೋಗ್ಬಿಟ್ರೆ ನಾನು ನನ್ನ ಗಂಡ ಆರಾಮಾಗಿ ಮನೇಲೇ ಇರ್ಬೋದು ಅಂತ ಶೈಲಿ ಮಾತಾಡ್ತಾ ಇರ್ತಾಳೆ. ಶೈಲಿ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ, ಮನ್ಸಲ್ಲಿ ಎಲ್ಲರಿದ್ರಿಗೂ ಹೇಳಲ್ಲ. ಆಗ ಜೋಗ್ತಿ ಅಮ್ಮವರು ನೀಡು ಶಿವ ನೀಡದೇರು ಶಿವ ಅಂತ ಜೋಗ್ತಿ ಅಮ್ಮವರು ಹಾಡಿನ ಪದದ ಮೂಲಕ ಬರ್ತಾರೆ. ಜೋಗ್ತಿ ಅಮ್ಮವರು ಜೋಗ್ತಿ ಬಂದರು ಅಂತ ಕಾಣುತ್ತೆ ಅಂತ ಜಯಮ್ಮ ಅವರು ಹೇಳ್ತಾರೆ. ಬನ್ನಿ ಹೋಗಿ ನೋಡೋಣ ಅಂತ ಜಯಮ್ಮ ಅವರು ಹೇಳಿ ಎಲ್ಲರನ್ನು ಕರ್ಕೊಂಡು ಹೋಗ್ತಾರೆ ಹೊರಗಡೆ. ಅವಾಗ ಜೋಗ್ತಿ ಅಮ್ಮ ಹೊರಗಡೆ ಇರ್ತಾರೆ. ಹುಟ್ಟಿರೋ ಬಟ್ಟೆ ಮೈಲ್ಗೆ ಆಗಿರ್ಬೋದು, ಕಟ್ಟಿರೋ ತಾಳಿಗೆ ದೈವಾನುಗ್ರಹ ಸದಾ ಕಾಲ ಇದ್ರೆ ಶುಭ ಕಾಲ ಹಾಗೆ ಆಗುತ್ತೆ ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ. ಬನ್ನಿ ಅಂತ ಕೈ ಮುಗಿದು ಜಯಮ್ಮ ಅವರು ಕರಗ್ತಾರೆ. ದೇವರು ಬಂದ ಹಾಗೆ ಬಂದ್ರಿ, ಆದರೆ ನಿಮ್ಮ ಮಾತು ಅರ್ಥ ಆಗ್ತಾ ಇಲ್ಲ. ದೇವರ ನಿಯಮವನ್ನು ಬಲ್ಲವರು ನೀವು, ದಯವಿಟ್ಟು ಈ ಸಂಕಷ್ಟದಿಂದ ಹೊರಗಡೆ ಬರೋ ಹಾಗೆ ಮಾಡಿ ಅಂತ ಜೋಗ್ತಿ ಅಮ್ಮವರಿಗೆ ಜಯಮ್ಮ ಅವರು ಕೈ ಮುಗಿದು ಕೇಳ್ಕೊಳ್ತಾರೆ. ಪುಣ್ಯ ಅನ್ನೋದು ಖಾಲಿ ಜಾಗ, ಪಾಪ ಅನ್ನೋದು ಅದ್ರ ಬೆಳೆಯೋ ಬೆಳೆ ಬೆಳೆದಿದ್ದನ್ನ ಎಲ್ಲ ಅನುಭವಿಸ್ಲೇಬೇಕಲ್ಲ. ನೊಂದವರ ಕಣ್ಣೀರ ಶಾಪ ನಿನ್ನ ಮಗನಿಗೆ ಶಿಕ್ಷೆ ಕೊಟ್ಟಿತ್ತು, ಆದರೆ ಈಗ ಪಾತ್ರ ನಾಶಿ ಖಾಲಿಯಾಗಿದೆ. ಇನ್ನು ಮುಂದೆ ಏನಾಗಬೇಕು ಅಂತ ಭಗವಂತ ನಿರ್ಧಾರ ಮಾಡಾಗಿದೆ ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ. ಏನಾಗುತ್ತೋ ಏನೋ ಅಮ್ಮ, ನಾಳೆ ಸೂರ್ಯ ಮುಳುಗೋದ್ರೊಳಗೆ ಎಲ್ಲರೂ ಬದುಕು ಮುಕ್ತವಾಗಿರುತ್ತೆ ಅಂತ ಜಯಮ್ಮ ಅವರು ಹೇಳ್ತಾರೆ. ಅಮ್ಮ ದಯವಿಟ್ಟು ದಯವಿಟ್ಟು ನಮ್ಮ ಕಷ್ಟಕ್ಕೊಂದು ಪರಿಹಾರ ಮಾಡಿಕೊಡಿ ಅಮ್ಮ ಅಂತ ಜೋಗ್ತಿ ಅಮ್ಮವರಿಗೆ ಜಯಮ್ಮ ಅವರು ಹೇಳ್ತಾರೆ. ನನಗೊಂದು ಫೋನ್ ಬರ್ತಿದೆ ಅಂತ ಶೈಲಿ ಒಳಗಡೆ ಹೋಗ್ತಾಳೆ. ನೋಡು, 7 ಜನ್ಮದ ನಂಟಿಗೆ ಸಾಕ್ಷಿಯಾಗಿದೆ 3 ಗಂಟು. ಬೆಳಗ್ಗೆ ಹುಟ್ಟಿರೋ ಸೂರ್ಯ ರಾತ್ರಿ ಕತ್ಲು ಬರಲೇಬೇಕು, ಆದರೆ ಮತ್ತೆ ಶುರು ಆಗಬೇಕಾಗಿದೆ ಅಷ್ಟೇ ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ. ಬೇರೆ ಆಗೋ ಮಾತೇ ಇಲ್ಲ ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ.
ನೀಡು ಶಿವ ಅಂತ ಹೇಳಿ ಜೋಗತಿ ಅಮ್ಮವರು ಆ ಪದ ಹಾಡೋ ಮುಖಾಂತರ ಅವರು ಹೋಗ್ತಾರೆ. ಏನೋ ಹೇಳಿದ್ರು, ಏನೋ ಅರ್ಥನೂ ಹೇಳಬೇಕಲ್ವಾ ಅಂತ ಸತ್ಯಮೂರ್ತಿಯವರು ಹೇಳ್ತಾರೆ. ಪರಿಹಾರ ಇದೆ ಅಂತ ಗೊತ್ತಾಯ್ತು, ಆದರೆ ಏನಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಜ್ಜಿ ಹೇಳ್ತಾರೆ. ನನಗೆ ಗೊತ್ತಾಯ್ತು ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಅಲ್ಲಿ ಬಂದ ಎಲ್ಲ ಆಯ್ತು, ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು, ಹಾಗೆ ಬೇರೆ ಆಗೋ ಮಾತೇ ಇಲ್ಲ. ನೋಡಿ, ವಿಕ್ರಮ್ ವೇದ ಎಲ್ಲಿ ಮದುವೆ ಆದರೂ ಅಲ್ಲೇ ಕರ್ಕೊಂಡು ಹೋಗ್ಬೇಕು ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ನೋಡಿ, ಆ ಸನ್ನಿಧಿಗೆ ಹೋದ್ರೆ ದೇವರೇ ಅವರನ್ನ ಬೇರೆ ಮಾಡೋಕೆ ಬಿಡಲ್ಲ ಅಂತ ಹೇಳ್ತಾರೆ. ನೋಡಿ, ಹುಚ್ಚನ್ ಥರ ಇದ್ದಾನಲ್ಲ ಪ್ರೀತಮ್, ಅವನಿಗೇನು ಹೇಳೋದು ಅಂತ ಹೇಳ್ತಾರೆ. ನೋಡಿ, ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ ಹಠ ಹಿಡಿಯೋಣ ಅಂತ ಅಜ್ಜಿಯವರು ಹೇಳ್ತಾರೆ. ಪ್ರೀತಮ್ ಒಪ್ಕೊಂತಾನೋ ಇಲ್ಲೋ, ಆದರೆ ನಮ್ಮ ವೇದ ಒಪ್ಕೊಂಡ್ರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ನೋಡು, ಅವಳಿಗೆ ವೇದಗೆ ಗೊತ್ತಾಗೋದೇ ಬೇಡ ಆ ವಿಷಯ ಅಂತ ಅಜ್ಜಿಯವರು ಹೇಳ್ತಾರೆ. ನಾವೆಲ್ಲ ಈಗ ಸುಮ್ಮನೆ ಇದ್ದು ಬೆಳಿಗ್ಗೆದ್ದು ಈ ವಿಷಯವನ್ನ ಮಾತಾಡೋಣ ಅಂತ ಅಜ್ಜಿಯವರು ಹೇಳ್ತಾರೆ. ಅಂದಹಾಗೆ ವಿಕ್ರಮ್ ಎಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದಾನೋ ಏನೋ, ನಾನು ಹುಡ್ಕೊಂಡು ಬರ್ತೀನಿ, ನೀವು ಹೋಗಿ, ತುಂಬ ಹೊತ್ತಾಯ್ತು, ಹೋಗಿ ಮನ್ಕೊಳ್ಳಿ ಅಂತ ಜಯಮ್ಮ ಅವರು ಹೇಳ್ತಾರೆ. ಆದರೆ ವಿಕ್ರಮ್ ವೇದ ಇರೋ ರೂಮಲ್ಲೇ ಮನ್ಕೊಂಡಿರ್ತಾರೆ, ಕೆಳಗಡೆ ಅಲ್ಲೇ ಇರ್ತಾರೆ, ನೆಲಕ್ಕೆ ಕೂತ್ಕೊಂಡು ನಿದ್ದೆ ಮಾಡ್ತಾ ಇರ್ತಾರೆ. ಒಂದೇ ಸರಿ ಹೇಳ್ತಾರೆ, ಅಯ್ಯೋ ಏನಪ್ಪ ಇದು, ನಾನು ಬೇತಾಳ ರೂಮಲ್ಲಿ ಬಂದು ಮಲಗಿದ್ದೀನಿ, ಅಯ್ಯಪ್ಪ ಸತ್ಯ ಹೇಳ್ಬಿಟ್ನಾ ಏನೋ ಅಂತ ಹೇಳ್ತಾರೆ. ಏ ಪ್ರೀತಮ್, ನೀ ಬಾರೋ ಹೊರಗಡೆ, ಏನು ಹೇಳಿಲ್ಲ ಬಾರೋ, ನಾನು ಕೇಳಿಸ್ಕೊಂಡಿದ್ದೀನಿ ಅಂತ ಜಯಮ್ಮ ಅವರು ವಿಕ್ರಮನ್ನ ಕರ್ಕೊಂಡು ಹೋಗ್ತಾರೆ. ಬಾ ಹೊರಗಡೆ ಹೋಗೋಣ, ಬಾ ಹೊರಗಡೆ, ನಾನು ನಿನ್ನ ಹತ್ರ ಮಾತಾಡಬೇಕು. ಅಮ್ಮ, ನಾ ಏನು ಹೇಳಿದ್ರು ನಾನು ಎಲ್ಲೂ ಬರಲ್ಲ, ನಾನು ಬೇತಾಳನ ಜೊತೆ ಇರಬೇಕು, ಪರಿಹಾರ ಸಿಕ್ಕಿದೆ ಕಣೋ ಅಂತ ಹೇಳ್ತಾರೆ. ಅಮ್ಮ ಟೆನ್ಷನ್ ಕೊಡ್ಬೇಡ, ನೀ ಮೊದಲು ಹೇಳು ಅಂತ ಹೇಳ್ತಾರೆ. ನೋಡಿ, ವೇದ ನಿನ್ನ ಜೀವನದಿಂದ ಯಾವ ಕಾರಣಕ್ಕೂ ದೂರ ಆಗಲ್ಲ, ಏ ಹೋಗು ನೀನು ಹೋಗು, ಬೇಗ ಸ್ನಾನ ಮಾಡಿ ಹೋಗು ಅಂತ ಹೇಳಿ ಜಯಮ್ಮ ಅವರು ವಿಕ್ರಮನ್ನ ದೂಕ್ತಾರೆ. ಅಮ್ಮ, ಪ್ರೀತಮ್ಮು ನಾನು ಬೆಳೆಸಿರೋ ಹುಡುಗ, ಆದರೆ ಯಾಕೆ ಹೀಗೆ ಮೋಸ ಮಾಡ್ತಾನೋ ಏನೋ ಅಂತ ಸತ್ಯಮೂರ್ತಿ ಅವರು ಹೇಳ್ತಾರೆ. ಮುಂದೆ ಏನು ಮಾಡಬೇಕು ಅಂತ ಚೋಚ್ತಾ ಇಲ್ಲ, ತೋಚ್ತಾ ಇಲ್ಲ. ನೋಡಿ, ಅಳಿಯಂದ್ರು ಪ್ರೀತಮ್ನ ಹೊಡೆದು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಅಳಿಯಂದ್ರು ಹೊಡೆಯೋದು ಮತ್ತೆ ರೌಡಿ ಆಗೋದು ಕೊಲೆಗಾರ ಆಗೋದು ಬೇಡ ಅಮ್ಮ, ನನ್ನ ಕಣ್ಮುಂದೆ ಇರೋದು ಒಂದೇ ಅಮ್ಮ, ವೇದ ವಿಕ್ರಮ್ ಯಾವಾಗಲೂ ಸಂತೋಷವಾಗಿ ಬಾಳ್ಬೇಕಮ್ಮ, ಅದೇ ನನ್ನ ಆಸೆ ಅಮ್ಮ ಅಂತ ಹೇಳ್ತಾರೆ. ಲೇ ಸತ್ಯ, ನಿನ್ನ ನಂಬಿಕೆ ಯಾವತ್ತೂ ಸರಳ ಆಗಲ್ಲ ಅಂತ ಅಮ್ಮ ಹೇಳ್ತಾರೆ. ಅವರ ಅಮ್ಮ ಅಂದರೆ ಅಜ್ಜಿ ಹೇಳ್ತಾರೆ. ನೋಡು, ಒಂದೇ ಸಾಲಿ ಖುಷಿ ಬಂದ್ಬಿಟ್ರೆ ಸರಿ ಇರಲ್ಲಪ್ಪ, ನೋಡಿ ನಮಗೆ ಟೈಮ್ ಇದೆ, ಏನಾದರೂ ಮಾಡೋಣ ಅಂತ ಅಜ್ಜಿಯವರು ಹೇಳ್ತಾರೆ. ನೋಡು, ದೇವ್ರು ದೊಡ್ಡವನು, ಎಲ್ಲ ಸರಿ ಹೋಗುತ್ತೆ ಅಂತ ಅಜ್ಜಿಯವರು ಸತ್ಯಮೂರ್ತಿಗೆ ಹೇಳ್ತಾರೆ. ಅಮ್ಮ, ನಾವು ಹೀಗೆ ಮಾಡಿದ್ರೆ ಹೇಗೆ ಅಂತ ಹೇಳ್ತಾರೆ ಸತ್ಯಮೂರ್ತಿ ಅವರು. ಅಜ್ಜಿಗೆ ಪ್ಲ್ಯಾನ್ ಹೇಳ್ತಾರೆ. ಪ್ಲ್ಯಾನ್ ಹೇಳ್ತಾ ಇರ್ತಾರೆ, ಆದರೆ ಪ್ಲ್ಯಾನು ಅವರು ಮಾಡಿದಾಗಲೇ ಗೊತ್ತಾಗುತ್ತೆ ಎಲ್ಲ ಜನರಿಗೂ. ಆದರೆ ಸೈಲೆಂಟಾಗಿ ಹೇಳ್ತಾರೆ ಸತ್ಯಮೂರ್ತಿ ಅವರು.
ಎಲ್ಲರೂ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಿ ಹೋಗ್ಲಿ ಅಂತ ಅಜ್ಜಿಯವರು ಬೆಳಿಗ್ಗೆ ಹೇಳ್ತಾ ಇರ್ತಾರೆ. ಏಯ್ ರಾಂಗ್ ನಂಬರ್ ಹೋಗೋ ನೀನು ಪ್ರೀತಮ್ ಅಂತ ಹೇಳ್ತಾರೆ. ಹಲೋ ಹಲೋ ಅಂತ ಪ್ರೀತಮ್ ಅವರು ಬರ್ತಾರೆ. ಹೇಯ್ ರಾಂಗ್ ನಂಬರ್ ಅಂತ ಹೇಳಿದ್ನಲ್ಲ ಹೋಗೋ ಮೂದೇವಿ ಅಂತ ಪ್ರೀತಮ್ಗೆ ಬೈತಾರೆ. ಏನು ದೇವಸ್ಥಾನ ಅಂತ ಇದ್ರಿ, ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ನೋಡಿ ನಾವು ನಮ್ದೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂತ ಜಯಮ್ಮ ಅವರು ಹೇಳ್ತಾರೆ. ಯಾಕೆ ನೀನು ಪ್ಲ್ಯಾನ್ ಮಾಡ್ಕೊಂಡಿಲ್ಲೇನು ಎಲ್ಲರಿಗೂ ಮೋಸ ಮಾಡೋದಕ್ಕೆ ಅಂತ. ಏಯ್ ಯಾರಿಗೆ ಮೋಸ ಮಾಡ್ತಾ ಇರೋದು ನೋಡು, ಚಟ್ಟ ಕಟ್ಬಿಡ್ತೀನಿ ಅಷ್ಟೇ ಅಂತ ವಿಕ್ರಮ್ ಅವರು ಸಿಟ್ಟಲ್ಲಿ ಹೇಳ್ತಾರೆ. ವಿಕ್ರಮ್ ಚಟ್ಟ ಪಟ್ಟ ಅಂದ್ರೆ ಅರ್ಥ ಆಗಲ್ಲ, ನಾಲ್ಕು ದಗ್ಗು ತದ್ಕೋ ಹಂಗೆ ಅಂತ ಹೇಳ್ತಾರೆ. ಹೇ ಹೇ ಏನು ಏನು ಅಂತ ಪ್ರೀತಮ್ ಅವರು ಹೇಳ್ತಾರೆ. ವೇದ ಬದುಕಿರೋದು ಯಾರಿಗೂ ಇಷ್ಟ ಇಲ್ಲ ಅನ್ಸುತ್ತೆ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಇದೆಲ್ಲ ಆಗ್ತಾ ಇರೋದು ನೋಡಿದ್ರೆ ಎದೆ ಹೊಡ್ಕೊಂಡು ಸತ್ತೋಗ್ತಾಳೆ ವೇದ, ನೆನಪಿದೆಯೋ ಇಲ್ವೋ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಅಲ್ಲಿ ಎಲ್ಲರೂ ಪ್ರೀತಮ್ನೇ ದಿಟ್ಟಿಸ್ ನೋಡ್ತಾ ಇರ್ತಾರೆ. ವಿಕ್ರಮ್ ಅವರು ಸುಮ್ಮನೆ ಇರ್ತಾರೆ. ಏಯ್ ಏನು ಗುರಾಯಿಸ್ತಾ ಇದೀಯಾ ನೀನು ಅಂತ ಪ್ರೀತಮ್ ಅವರು ಹೇಳ್ತಾರೆ. ಇಲ್ಲಿಗೆ ನಿಮ್ಮ ಆಟ ಎಲ್ಲ ಮುಗಿದೋಯ್ತು ಅಂತ ಪ್ರೀತಮ್ ಅವರು ಹೇಳ್ತಾರೆ. ಈಗ ನಾನು ಹೇಳ್ದ ಹಾಗೆ ವೇದ ಕೇಳ್ತಾಳೆ, ಅದು ನನ್ನ ಕೈಗೊಂಬೆ ಅವಳು ಈಗ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಅಲ್ಲೇ ನಿಂತ್ಕೊಂಡೆ ಸಂಜೆ ನನ್ನ ಜೊತೆ ಹಾರ್ಕೊಂಡು ಹೋಗ್ತಾ ಇದೀವಿ, ಚಿಟಿಕೆ ಚಿಟಿಕೆ ಹೊಡೆದು ಹೇಳ್ತಾರೆ, ನಿಮಗೆಲ್ಲ ತಾಕತ್ತಿದ್ರೆ ಅವಳು ನನ್ನ ಜೊತೆ ಬರೋದನ್ನ ತಡೀರಿ ತಾಕತ್ತಿದ್ರೆ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಚಿಟಿಕೆ ಹೊಡೆದು ಹೇಳ್ತಾರೆ ಪ್ರೀತಮ್. ಪ್ರೀತಮ್ಗೆ ಶೈಲು ಸಪೋರ್ಟ್ ಮಾಡ್ತಾ ಇದ್ದಾರೆ ಪ್ರೀತಮ್ಗೆ. ಹಾಗೆ ಇನ್ನೊಂದು ಮಾತು, ಆದರೆ ನಾವು ಹೋದವರು ಮತ್ತೆ ವಾಪಸ್ ಬರಲ್ಲ ಅಂತ ಹೇಳ್ತಾರೆ. ಏಯ್ ಪಾಪಿ, ನಿನಗೆ ಕೆಟ್ಟ ಕಾಲ ಬರುತ್ತೆ ನೋಡ್ತಾ ಇರು ಅಂತ ಅಜ್ಜಿ ಹೇಳ್ತಾರೆ. ಹೇ ಸಮಾಧಾನ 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 ಅಂತ ಹೇಳ್ತಾರೆ ಪ್ರೀತಮ್. ಸತ್ಯವಾಕ್ಯ ಅಲ್ಲ ಇದೆಲ್ಲ, ನೀವೆಲ್ಲ ಬಿದ್ದೋಗನ್ನಂದ್ರೆ ಬಿದ್ದೋಗೋದು, ಕೈಕಾಲು ಮುರಿದು ಹೋಗ್ಲಿ ಅಂತ ಮುರಿದೋದ್ರು ಮುರಿದೋಗಲ್ಲ ಕೈಕಾಲೆಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪ್ರೀತಮ್ ಅವರು ಕೆಳಗಡೆ ಬರ್ತಾರೆ. ಪ್ರೀತಮ್ ಅಂತ ವೇದ ಏನ್ ಮಾತಾಡ್ತಾ ಇದ್ರಿ ಅಂತ ಹೇಳ್ತಾರೆ ಪ್ರೀತಮ್ ಅವರು. ಪ್ರೀತಮ್ ಅವರಿಗೆ ಕೇಳ್ತಾರೆ ವೇದ ಅವರು, ನೋಡಿ ದೇಶ ಬಿಟ್ಟು ಹೋಗ್ತಾ ಇದೀವಿ, ಮಿಕ್ಕಿರೋ ಪ್ರೀತಿ ಎಲ್ಲ ಹಂಚ್ತಾ ಇದೀವಿ ಅಂತ ಪ್ರೀತಮ್ ಹೇಳ್ತಾನೆ. ಏನ್ ಮಾಡ್ತಾ ಇದ್ರಿ ಅಂತ ವೇದ ಅವರು ಕೇಳ್ತಾರೆ ಪ್ರೀತಮ್ಗೆ. ಯಾವಾಗ ಹೇಳ್ತಾರೆ, ನೋಡಿ ನಾವು ಬೇಗ ಬಂದ್ಬಿಡ್ತೀವಲ್ಲ ಪ್ರೀತಮ್ ಅಂತ ವೇದ ಕೇಳ್ತಾರೆ. ನೋಡಿ ಆದಷ್ಟು ಬೇಗ ಬರ್ತೀವಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಸರಿ ಸರಿ ಅಂತ ಹೇಳ್ತಾರೆ. ಆಮೇಲೆ ನೋಡಿ ನಿಮ್ಮೆಲ್ಲರ ಹತ್ರ ನಾನು ಮಾತಾಡ್ಬೇಕಾಗಿತ್ತು ಅಂತ ಹೇಳ್ತಾರೆ. ಇಲ್ಲೆಲ್ಲರೂ ಉಮಾಮಹೇಶ್ವರಿ ದೇವಸ್ಥಾನ ಸ್ವಾಮಿ ದೇವಸ್ಥಾನ ಇದೆ ಅಂತ ವೇದ ಅವರು ಕೇಳ್ತಾರೆ. ವೇದ ಅವರೇ ಕೇಳ್ತಾರೆ, ನೋಡು ಕತೆ ಮತ್ತೆ ಶುರುವಾಗಿದೆ ಅಂತ ಜಯಮ್ಮ ಅವರಿಗೆ ಜೋಗ್ತಿ ಅಮ್ಮ ಅವರು ಹೇಳಿರ್ತಾರಲ್ಲ ಅದು ನೆನಪಾಗುತ್ತೆ ಜಯಮ್ಮ ಅವರಿಗೆ. ಅಮ್ಮ ನಿನ್ನೆ ಈ ಥರ ಜೋಗ್ತಿ ಅಮ್ಮ ಹೇಳಿ ಹೋಗಿದ್ದಾನೆ ಅಂತ ನೆನಪಾಗುತ್ತೆ. ಆದರೆ ವೇದ ಅವರೇ ಖುದ್ದ ಕೇಳ್ತಾರೆ, ನೋಡಿ ಇಲ್ಲೆಲ್ಲಾದ್ರೂ ದೇವಸ್ಥಾನ ಇದೆಯಾ ಅಂತ.